Once more Kiladi ಜೋಡಿಗಳಾದ ಕಿಡಿಗೇಡಿಗಳಿಗೆ ಏನ್ ಪಟ್ ಹಸ್ಕು ಪಸಂದ ಕಾಳಪ್ಪನ ಕಳಸ ಕುಂಡಿಸೇದಿಲ್ಲ ಮತ್ತೇನತ್ತೆ?
ಏ ಬಾ ಪರಕ್ ಬಸ್ಸು, ಏನ್ ಹೆಂಗ್ ಬಂದದಲ್ಲ ನಮ್ದು ಮಜಾ ನೋಡಕ್ ಬಂದ ಮಗನ ಇಲ್ಲಿ.
ತೋಣು ಮೊಸರು ತಿಕ್ಕು ಮೊಮ್ಮಗನ, ನಿನಗೇನ್ ಹೇಳೇನಿ? ಕೈಯಾಗ ಕಡ್ಡಿ ಕೊಟ್ಟೇನೆ ನೀನು, ಅದನ್ನ ಕೊಟ್ಟನೆ ಮತ್ತ ಕೈಯಾಗ ಕಡ್ಡಿ ಕೊಟ್ಟ ಸಾಹೇಬ್ರ ಅರ್ಬಿ ಇಸ್ತ್ರಿ ಇರ್ಬಿ ಇಸ್ತ್ರಿ ಮಾಡಕ್ ಕೊಟ್ಟದ ಅರ್ಬಿ ತೊಗೊಂಬ ಅಂತ ಹೇಳ್ರ ಇಲ್ಲಿ ಹಾರಾಡ್ಕೊತ ನಿಂತದೆ ಮಗನ.
ಏ
ಮಗುನ್ಯಾಗ ಕ್ಯಾರಿ ಉಡ ಅಂತ ನಮ್ಮ ಮಗನ.
ಏ ಮಗನ, ನಿನ್ ನಮ್ಮ ಸಾಹುಕಾರ ಹೊರಗಿನ ಬಸ್ ಇದಕ್ಕೆ ಅಂಗಡಿ ಹೋಗಿ ಕಿಸಿಂದ ಬೀಜ ತೊಗೊಂಬ ಅಂತಂದ್ರ ನಮ್ದು ಮಜಾ ನೋಡಕ್ ಬಂದದ ಮಗನ ಇಲ್ಲಿ.
ಏ ಎಣ್ಣೆ ಮೇಲೆ ಎಣ್ಣೆ ಚಿಮಣಿ ಎಣ್ಣೆ ನಿನ್ನ ಮಗುನ್ಯಾಗ ನಾನು ತೋ.
ಏ ಮಗನ್ಯಾಗ ಅಲ್ಲೋ ಮಗನ, ನಿನ್ ತಲ್ಯಾಗ ಸುರಿಯಾರ ನೋಡ ಮಗನ.
ತಮ್ಮ ತಪ್ಪಾಗೈತೆ ತಾಳ ಬಾರಿಸ್ಕೊತ ಮನಿಗ್ ಹೊಕ್ಕಿಯೋ ಏನು ಗುದ್ದಿ ಗೋಣ ಅಳಿಗ್ಯಾಡ ಸಂದ್ಯೋ.
ಏ ಹಾಕೋ ಮಗನ, ನೀನ ಏ ಹುಡುಗಿನ ಜೋಡಿ ಡ್ಯಾನ್ಸ್ ಮಾಡ್ಬೇಕೈತೆ ನಾನು ಹೋಗಾಟ್ಲೆ.
ಇರೋಡಿಲ್ಲ ತಂಗಿ, ನೆತ್ಯಾಗ ನೀರ್ ಆಡಿಸ್ ಕೊಂಬ ಸಾವಿರದನ್ ಕೊಂಬ
ಏ
ಹಲಗ್ ನೀತನ ಹೊಯ್ಕೋತ ಹೋದಿ ಹೊಯ್ಕೋತ.
ನೇ ಮಗನ, ಇಲ್ಲಿ ನೋಡಿಲ್ಲ ನಮ್ಮ ಪರ್ಸತ್ತಾಗ ಕಬ್ಬಿನ ಯಾವ ಮಾಡ್ಕೆಸಿಂದ ಅವ್ನ ಮನೆ ಮುಂದೆ ಬಂದ್ ನಿತ್ತ ತತ್ಯ ನಾನು ಹಾಕಿ ತೂಸ್ತತೆ ತಂದ ಕಿಸಿಂದ ಮನ್ಯಾಗ ಮಕ್ಕೋತಿ ಮಗನ, ನನಗೆ ಹಲಗನ ಹೋಗನತ್ತೆ ಆ ಮಗನ.
ಯಾಕೆ ಕಚ್ಚಾಡಕತ್ತೀರೋ ನೀವು? ಗಟ್ಟಿ ಮನಸ್ಸ ಮಾಡ ಬರ್ತೀನ ನಿಮ್ಮ ಜೋಡ.
ಏ ಗಿಡ್ಡಿ, ನಾವಳೆ ಬನ್ನಿ.
ಏಯ್ ಗಟ್ಟಿ ಮನಸ್ಸು ಮಾಡ ಬರ್ತೀನ ನಿಮ್ಮ ಜೋಡ. ಗಟ್ಟಿ ಮನಸ್ಸು ಮಾಡ ಬರ್ತೀನ ನಿಮ್ಮ ಜೋಡ. ನನ್ನ ಕೈ ನೀ ಬಿಡಬ್ಯಾಡ, ಕಟಕರನೇನು ಕೊಡಬ್ಯಾಡ. ತೆಗಿತೇನೋ ಬಾವಿ ತೆಗಿತೇನೋ, ಕೊಡ್ತಾರೋ ನನ್ನ ಕೊಡತಾರೋ. ಗಟ್ಟಿ ಮನಸ್ಸು ಮಾಡ ಬರ್ತೀನ ನಿನ್ನ ಜೋಡ. ಗಟ್ಟಿ ಮನಸ್ಸು ಮಾಡ ಬರ್ತೀನ ನಿನ್ನ ಜೋಡ. ನನ್ನ ಕೈ ನೀ ಬಿಡಬ್ಯಾಡ, ಕಟಕರ ನೀನು ಕೊಡಬ್ಯಾಡ. ತೆಗಿತೇನೋ ಬಾವಿ ತೆಗಿತೇನೋ, ಕೊಡ್ತಾರೋ ನನ್ನ ಕೊಡತಾರೋ.
ಊರ್ ನಿಲ್ರಿ.
ಚಿವ್ ಚಿವ್ ಅಣತೈತಿ ಸೀರೋಳ ಗುಬ್ಬಿ ಸಿಕ್ಕರ ಕೈಯಾಗ, ಬಾಳೆ ಕೊಂಟ ಮೇಲೆ ಒಟ್ಟ ಬರವಲ್ಲಿ ನೀ ನನ್ನ ತೆಕ್ಕ್ಯಾಗ, ನೀ ನನ್ನ ತೆಕ್ಕ್ಯಾಗ.
ಹೌದಾ? ಓ
ಚಿವ್ ಚಿವ್ ಅಣತೈತಿ ಚೀರೋಳ ಗುಬ್ಬಿ ಸಿಕ್ಕರ ಕೈಯಾಗ, ಕಾಲೇಜ್ ಕೊಂಟ ಮೇಲೆ ಒಟ್ಟ ಬರವಲ್ಲು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ.
ಹುಡುಗಿಯರಂದ್ರಿ ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ. ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಪೆಪ್ಪರಾಗ್ತೀಯಪ್ಪ.
ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರು ದಿನದ ಸಂತಿ ಚಿಂತಿ ಮಾಡಬೇಡ, ಸರಳಿಲ್ಲ ಸಂಸಾರ, ಶಿರೋಳಸ್ಮು ಸರಳಿಲ್ಲ ಸಂಸಾರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ.
ಕಟ್ಕೊಂಡಿ ಗೆಳತಿ ಬಾಸಿಂಗ
ಮರೆತೇನ ನೀನು ನನ್ನ ಸಂಗ,
ನೀನು ಸಂಗ.
ಕಟಗೊಂಡಿ ಗೆಳತಿ ಬಾಸಿಂಗ, ಮರೆತೇನ ನೀನು ನನ್ನ ಸಂಗ. ಹಿಂಡ ಮಂದ್ಯಾಗ ನೀ ಗಂಡನ ಕೈ ಹಿಡಿದ ಹೊಟ್ಟೆಲ್ಲ ಸರಗರದಿ.
ಗುಂಡ ಮಂದ್ಯಾಗ ನೀ ಗಂಡನ ಕೈ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ. ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ. ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ. ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ.
ಬಾಳೆ ಬಿಟ್ಟ ಬರ್ತೀಯಾಕ, ಕೂಳ ಬಿಟ್ಟ ಅಳತೀಯಾಕ? ಬಾಳೆ ಬಿಟ್ಟ ಬರ್ತೀಯಾಕ, ಕೂಳ ಬಿಟ್ಟ ಅಳತೀಯಾಕ? ಒಳ್ಳೆ ಹೋಗ್ತಾನ ಗೆಳತಿ ನಿಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ. ಹೊಸಾಗಿ ನೀ ಹೋದ ಮ್ಯಾಲ ಅವ ಹೆಂಗ ಬಿಡ್ತಾನ ಹೇಳ, ಹೊಸಾಗಿ ನೀ ಹೋದ ಮ್ಯಾಲ ಅವ ಹೆಂಗ ಬಿಡ್ತಾನ ಹೇಳ. ಏನಾರ ಹೇಳಿರ ಗೆಳತಿ ನಂಬಾಕ ನಾಲ್ಲ ಮಲ್ಲ, ಏನಾರ ಹೇಳಿರ ಗೆಳತಿ ನಂಬಾಕ ನಾಲ್ಲ ಮಲ್ಲ. ಮಂದಾಗ ಹಿಡ್ದಿ ಗಂಡನ ಬಳ್ಳ, ಮಾಡಬ್ಯಾಡ ನನ್ನ ನೀ ಅಳಗಾಲ, ಮಾಡಬ್ಯಾಡ ನನ್ನ ನೀ ಅಳಗಾಲ.
ಒಟ್ಟ ಸೀರೆಗೆ ಉರಿಯ ಹಚ್ಕೊಳ್ಳೇನ, ಕೊಳ್ಳಿ ನೋಡತ ಬೆಳ್ಳಿ ಕಾಲುಂಗರ. ನಾ ಮರೆಯಲಿ ಹೆಂಗಾರ ನೀ ನನ್ನ ಬಂಗಾರ, ನಾ ಮರೆಯಲಿ ಹೆಂಗಾರ ನೀ ನನ್ನ ಬಂಗಾರ. ನನ್ನ ಗೆಳೆಯ ನಿನಗಲಿ ಹೋಗಲಿ ಅಂಗಾರ, ಒಳ್ಳಿ ನೋಡತವ ಬೆಳ್ಳಿ ಕಾಲುಂಗರ.
ಉಗದೆಲ್ಲ ಕಣ್ಣಾಗ ಕಾರಾಡಿ.
ನನ್ನ ನಿನ್ನ ಹೊಲದವ ಎಡ್ಕ ಬಲಕ ಹಾಕಿ ಬಾರ ಕಚ್ಚಂಗಿ ಮಣಿಯ ಚಿಲಕ.
ಹೌದಾ?
ನನ್ನ ನಿನ್ನ ಹೊಲದವ ಎಡ್ಕ ಬಲಕ ಹಾಕಿ ಬಾರ ಕಚ್ಚಂಗಿ ಮಣಿಯ ಚಿಲಕ.
ಹೌದ.
ಹೋಗುಣು ಹೊಲಕ ನೀರುಣ ಸಾಕ, ಹೋಗುಣು ಹೊಲಕ ನೀರುಣ ಸಾಕ. ನನ್ನ ಹೊಲ್ ನಿನ್ನ ಹೊಲ ಐತಿ ಅಂತ ತೆಗತೇವ್ರ, ನನಗಿಲ್ಲಿ ಟುಸುಮಾದು ಹೇಳ್ಯಾನ.
ಎಸ.
ನಿನ್ನ ಹೊಲ ಐತಿ ಅಂತ ತೆಗತೇವ್ರ, ನನಗಿಲ್ಲಿ ಟುಸುಕ್ ಮಾದು ಹೇಳ್ಯಾನ. ನಿನ್ನ ಹೊಲ ತೋರಸ, ನಿನ್ನ ಹೊಲ ತೋರಸ, ಸ್ವಲ್ಪ ರೌಂದಿ ಸರ್ಸ.
ಕಾಲ ಕಾಲ
ಅಗಸ್ಯಾಗ ಕಾಲ ಇಟ್ಟ, ಕೈಯಾಗ ವಾಸ ತೊಟ್ಟ, ನಮ್ಮ ಊರಿನ ಮುಂದಿನ ತೋಟ ಬರ್ತಿದ್ದಿ ಬರ್ತಿದ್ದಿ, ನಸಕ್ನ್ಯಾಗ ನಿಮ್ಮೆವಿಗೆ ಬರ್ತಿದ್ದಿ. ಸಾಲ್ಯಾಗ ಕಾಲ ಇಟ್ಟ, ಕೈಯಾಗ ವಾಸ ತೊಟ್ಟ, ನಮ್ಮ ಊರಿನ ಮುಂದಿನ ತೋಟ ಬರ್ತಿದ್ದಿ ಬರ್ತಿದ್ದಿ, ನಸಕ್ನ್ಯಾಗ ನಿಮ್ಮೆವ್ವಿಗೆ ಬರ್ತಿದ್ದಿ.
ಉಳ್ಳಾಡಕ್ ಬಂದಿರೇನ್ರಿ?
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ, ಬಂದ ಇಳಿಯತ್ತಿದ್ದ ಹುಡುಗಿ ಧಾರವಾಡ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ, ಬಂದ ಇಳಿಯತ್ತಿದ್ದಿ ನಮ್ಮೂರ ಕ್ರಾಸ.
ಹೌದಾ?
ಹರೆಯ ನಾಚಿಸುವ ಮೈಯ ಮಾಟಕ ಆಗ್ಯಾರ ಬೀದಿಯನ. ಓ ಓ ಓ
ಹೌದಾ?
ಏನ್ ಚಂದ ಕಾಣ್ತಿದ್ದಿ ಯಾವ ಊರ್ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನ್ ಚಂದ ಕಾಣ್ತಿದ್ದಿ ಯಾವ ಊರ್ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹರೆಯ ನಾಚಿಸುವ ಮೈಯ ಮಾಟಕ ಆಗ್ಯಾರ ಬೀದಿಯನ. ಓ ಓ ಓ
ಜಿಂಗರ್ ಬಿಲ್ಲಿ ಜಿಂಗರ್ ಬಿಲ್ಲಿ ಜಿಂಗರ್ ಬಿಲ್ಲಿ
ಏ ಸುಮ್ ಕೊಡ್ರ.
ಬಂದೋಡ ಬಂದೋಡ.
ಅಲ್ಲಿ ಸಣ್ಣ ಹುಡುಗಿ ಮುಂದೆ ಜಗಳಾಡ್ಯಾರ ನೀವ್ಯಾರ್ಲೇ ನನ್ನ ಮಕ್ಕಳ? ಅಲ್ವಾ ತಂಗಿ, ಇವ್ರನ್ನು ಜಾಡಿ ತೂ ಅತ್ ಮಕ್ಕಕ್ಕೆ ಉಗುಳಾರ ಉಗುಳ್ಬಾರ್ದನ?
ಏ ಸಣ್ಣಕೇನಕ್ಕೆ ಪಸಂದ ಗಾಂವ್ ಆಗೈತ್ಲ.
ಅಪ್ಪ
ಯಪ್ಪೋ,
ಅಪ್ಪ ನಾ ಪೂರ ತೆಗದ್ ನಿಂತಿಲ್ಪ.
ಇಲ್ಲ ಅವು ಅರ್ಧ ತಗೊಂಡ್ ನಿಂತದಿ.
ಆ, ಇಲ್ಲಪ್ಪ ಅದು
ನಡಿಯೋ ನಿಮ್ಮವನ್ ನಡಿ, ತುಪ್ಪದ ಗಡಿಗೆ ಹೊತ್ಕೊಂಡ್ ಮನಿಗೆ ನಡಿ.
ಅಪ್ಪ ಅದು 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 ಇವರು ಇವರು ಹಾ ನೀ ನೋಡಕ್ ಬಂದಿದ್ದೇನ?
ಹ್ಞೂ ಹ್ಞೂ ಅವರು ಅವರು
ಹೋಗ್ ಬಡ್ಕೋ ಹೋಗ. ಹಾಸಿಗೆ ಹಚ್ಚಿ ಬಂದ.
ಏನ್ ಮಾಡ್ರಿವ ತಂಗಿ?
ಅಪ್ಪ ನನ್ ತುಪ್ಪದ ಗಡುಗ ಹಿಡ್ಕೊಂಡು ಹಿಂದಿಂದ ಬರ್ತಾರ.
ಹಿಂದಿಂದ ಬರ್ತಾರ? ಏ ಹೆಂಗಸ್ರ ಹಿಂದಿಂದ ಹೋಗಾಕ ಹಂದಿಗೆ ಹಿಂದಿಗೆ ಹುಟ್ಟ್ಯಾರೇನು ನನ್ನ ಮಕ್ಕಳ?
ಏ ಹಿಂದಿಂದ ಯಾಕೆ ಹೋಗ್ಯವ, ಮುಂದೆ ಹೋಗೋದು ಬರಕೋ ಟುಚ್ಕ್ಯಾ.
ಏ ಗೊತ್ತಲ್ಲ ಪಡ್ಕ, ನೀ ಹಿಂದಿನ ಬಿಡ್ಕಿಸ ಮುಂದಿನ ಬಿಡ್ಬೇಕಲ್ಲ.
ಹಿಂದ ಮುಂದೆ ಹೆಂಗೋ? ಏ ಏ ಮಂಗ್ಯಾಡ್ತೀನ ನೀನು. ಏ ಎಣ್ಣೆ ಮ್ಯಾಲ ಎಣ್ಣೆ, ಚಿಮಣಿ ಎಣ್ಣೆ, ನಿನ್ ಮುಂಗಣ ನನ್ ತೋ.
ಏ ಗೊತ್ತಾಗಲ್ಲ ನಿನಗ? ಏ ಮಾತಾಡ್ಬೇಡ, ಹಾಡ ಹಾಡ ಸುಮ್ಮನೆ.
ಏ
ಅಲ್ಲೋ ಅದೇನ್ ದನ ದನದ ಬಾಜಾರ್ದ ವ್ಯಾಪಾರ ಮಾಡ್ಯಾರಲ್ಲ, ಅದು ಸಣ್ಣ ಕೂಸ ಐತ, ನನ್ನ ಮಗಳ ಐತಿದ.
ನನ್ ದನ
ಕೂಸ ಈ ಈ
ಯಾವ ಥರ ಮಾತಾಡತ್ತೀರಿ?
ಅಪ್ಪ, ನನ್ ದನ
ಕೂಸ್ ಕೇಸಾಗ್ಯಾವ ಕೂಸ.
ಏ ಇಲ್ಲವ ಯಾವ ಯಾರಂದ್ರೆ ಅವ ದನದ ಬಾಜಾರ್ದಾಗ ವ್ಯಾಪಾರ ಹಿಂಗ ಗಲ ಗಲ ಬಾಯ್ ಮಾಡ್ತಾರಲ್ಲ ಅವ, ಅದಕ್ಕೆ ಅಂದೆವು.
ಅಪ್ಪ, ನನ್ ದನ ಹಿಂಗಂದೆ ನಾ ದನ ಎಲ್ಲಿರ್ತಾವ ಕ್ವಾನಲ್ಲಿ ಬಂದವ ಅಂತ ತಿಳ್ಕೊಂಡು.
ಏ ಏನು ಮೌನ್ ನೀನು ಅವ್ರ ಜೋಡಿ ಹೋಗ್ಯಾನ, ಭಾಳ ಕೆಟ್ಟ ಅದಾರವ ಇವರು, ಇವ್ರ ಜೋಡಿ ಬೇಡ ಹತ್ತ ಬೇಡವಾ. ಅವ್ನು ನೀವು ಏನದ ನೋಡಿ ಇವು ಎರಡು. ಇದೊಂದು ಹಲಗಣಿ ಹಲ್ಮಾಪ್ನ ಹೊಲ್ದಾಗ ಇರ್ತೈತಿ, ಇದೊಂದು ಏನೈತಿ ನೋಡು ದಾದಾಗಳು ಹೊಲ್ದಾಗ ಇರ್ತೈತಿ ಯಾವತ್ತು. ಆ ಜಾಲಿ ಕಂಟ್ಯಾಗ ಇದು ಕಣಕ ನೂರು ರೂಪಾಯಿ ಕೊಟ್ರೆ ಬಗೆ ಇರ್ತಿದ್ರ ಚಾಂತ್ಯಾನ ಮುಗಿತಿದ್ರದ.
ಏ ತಮ್ಮ, ನೀ ಹಾಲಿನ ಗಡಕ್ ಹೋಗತ್ತ ನೆವ ಹೇಳ್ತಿ, ಮನ್ಯಾಗ ದಗಡ ಹಸ್ತಾರ ತಂದ್ ಕಿಸಿಂದ ಹಾಲಿನ ನೆವ ಮಾಡ್ಕೊಂಡ್ ಕಿಸಿಂದ ಅಲ್ಲಿ ನೈಟ್ ಉಗೋದ್ ಕಿಸಿಂದ ಬಂದ್ ಕಿಸಿಂದ ಇಲ್ಲಿ ಹಾಲಿನ ನೆವ ಹೇಳ್ತಿ ಮಗನ ನೀನ ಅಲ್ಲನ?
ನಾವಳೆ ಬನ್ನಿವ, ನಾವಳೆ ಬನ್ನಿವ,
ಇರ್ಲಿಪ್ಪ ಇರ್ಲಿ.
ಏ ರಂಗ, ಎಲ್ಲ ಬಂದ್ ಅಡ್ನಾಡ ಹಿಡಿಸ್ಬಿಟ್ಟಲ್ಲೋ, ನಮ್ಮ ಜಂಗನ ಬಿಡಿಸ್ಬಿಟ್ಲೆ ನೀ.
ಇಲ್ಲ
ನಾವಳೆ ಬನ್ನಿವ, ನಾವಳೆ ಬನ್ನಿವ.
ನಾವಳೆ ಬಣ್ಣವ ಹಲ್ಕಟ್ರ ಅಂಡಿ.
ಯವ್ವ
ಏನಂದಿ
ಅಲ್ಲಿ ಏನಾಗತ್ತ
ಈಗ ಹೆಂಗ ಅನ್ಸುತ್ತ?
ಅಣ್ಣಯ್ಯ?
ಅಂದ್ರ ನೀ
ಈಗ ಹೆಂಗ ಅನ್ಸುತ್ತ?
ಆ ನಾ ಇಟ್ಟೋತನ ತಿಳ್ಕೊಂಡ ಇಲ್ಲ ನಾನು. ಎಲ್ಲಿ ಕಾಲೆ ಎಲ್ಲಿ ಕಾಲೆ ಎಲ್ಲ ಒಲಿನ ಎಲ್ಲಿ ಕಾಲೆ ಎಲ್ಲಿ ಕಾಲೆ ಬಾಳ ಬಂದನ ಬತ್ತಲವಾಲಿನೆ ನನ್ನ ಒಲಿನ ಎಲ್ಲಿ ಕಾಲೆ ಎಲ್ಲಿ ಕಾಲೆ.
ಏ ಹಿಂದಕಿನ ಜನ್ಮದಾಗ ಎಲ್ಲಿ ಚೌಡಿಕೆ ಆಡ್ನ್ಯಾಗ ಹೊಕ್ಕಿತನ ತನ್ನ ಸೇಮ್ ಕುಳುಲಿ ಮ್ಯಾಳಿಗೆ ಬರಸ್ತಾಳ ನೋಡು.
ನಾ ಬಾರ್ಸಾಕ್ತೀನಿ, ಬಂಡಾರ ಹಚ್ಚಕ್ ನಡಿ.
ಕುಳುಲಿ ಕುಳುಲಿ ಬರ್ಮವ್.
ನಾ ಬಾರಸ್ತೀನಿ ಏನ ಚಂದ ಚೌಡ್ಕಿ, ಎಲ್ಲಿ ಹೋಗೈತಿ ಮಾಡತ್ತ ಗೌಡ್ಕಿ. ನಾ ಬಾರಸ್ತೀನಿ ಏನ ಚಂದ ಚೌಡ್ಕಿ, ಎಲ್ಲಿ ಹೋಗೈತಿ ಮಾಡತ್ತ ಗೌಡ್ಕಿ. ಮಂದಿ ಹೊರಪೇಲೆ ಕೂಡೈತಿ ತಾಯಿ ಉದವುದಾನತೈತಿ. ಮಂದಿ ಹೊರಪೇಲೆ ಕೂಡೈತಿ ತಾಯಿ ಉದವುದಾನತೈತಿ. ಆ ಗದ್ದಲದಾಗ ಎಲ್ಲಿ ವಾದಿ.
ಯವ್ವ ಲಘು ಮಾಡಿ ಜಲ್ದಿ ಮನಿಗೆ ಬಾ ಯವ್ವ.
ಶಾಂಪು
ಇವ್ರ ಜೋಡಿ ನಿತ್ಯ ಆದ್ರ ಚೌಡ್ಕಿ ಪಕ್ಕ ಬಾರಿಸ್ತಾರ. ಹಾ ಯವ್ವ ಪಾಟ್ನ ಬಾ, ನಾನು ನಡಿಲಿ.
ಚಿನ್ನು ಗೊತ್ತನ್ರಿ?
ಅವ್ರ ಎಟ್ ಅವ್ರ ಎಟ್ ಬಾರಸ್ತಾರ ನನಗೆ ಗೊತ್ತಾಗೈತಿ ಸುಮೀರ್ ನೀ.
ಗೊತ್ತಾಗೈತೆ ನಿನಗೂ?
ಚಿನ್ನು ಗೊತ್ತನ್ರಿ?
ತಂತ ಹರಿದ ಕೈಯಾಗ ಕೊಟ್ಟು ಬಿಡು ಮಗಳಲ್ಲ, ಸುಮ್ಮೀರ್ ನೀ ಪಾಪ.
ಚಿನ್ನು ಗೊತ್ತ?
ಒಟ್ಟ ಬಿಡ್ಬೇಡ ಇವ್ರನ್ನ, ಚಾಡಿ ಕಳ್ಸುತನ ಬಿಡ್ಬೇಡ ಅವು.
ಏ ಹುಡುಗಿ, ನೀನು ಬೇಕಂತ ಕರ್ಕೊಂಡ್ ಬಂದನ್ಯ ನೀ ನೀ ನೋಡಿಲಿ, ನೀ ಬೇಕಂತ ಕರ್ಕೊಂಡ್ ಬಂದನ್ಯ ಇಲ್ಲಿ.
ನಾ ನಡಿತೀನಿ ಅವು.
ಏನದ
ರಬ್ಬರ ಯಾಕೋಪ ರಬ್ಬರ?
ಅನುಭವ ಜಾಸ್ತಿ ಆಗೈತೆ ದೋಸ್ತ ನಿನಗ. ಪ್ಲಾಸ್ಟಿಕ್ ಬಡ್ಕೋ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಏ ಹಾಗ ನಾ ಬರ್ಲಾ?
ಹಾ
ಟಾಟಾ.
ಹೊಡಿ ಗಿಚ್ಚ ಗಿಲಿಗಿಲಿ.
ದರ್ಸ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗಿ ನೀ ಹಗರಿಲ್ಲ, ಈ ಮಾವಗ ನೀ ಒಲದಲ್ಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ.
ಚಂದದಿ ಬಿಡು, ಚಂದದಿ ಬಿಡು. ನೀವೇನ್ ಬಿಡ್ರಿ, ಸಾವ್ಕಾರ ಮಂದಿ,
ನೀವೇನ್ ಬಿಡ್ರಿ ಸಾವುಕಾರ ಮಂದಿ ಬರೀ ಮಾಡಿಸ್ಕೋತೀರಿ ಬಿಡ್ರಿ.
ಅಂದ್ರ ನೀವೇ ನೀವೇನ್ ಹಂದಿ ತಿನ್ನು ಮಂದಿನ?
ಸಾವ್ಕಾರ ಮಂದಿ.
ನೀವೇನ್ ಬಿಡ್ರಿ ಸಾವುಕಾರ ಮಂದಿ ಮಾಡಿಸ್ಕೊಳ್ಳೋರಟ್ಟ, ನಾವು ಮಾಡೋರಟ್ಟ ರೀ. ಏನ್ ನಮಸ್ಕಾರ ನಮಸ್ಕಾರ, ತಪ್ಪು ತಿಳ್ಕೊಬ್ಯಾಡ್ರಿ.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಯಾಕೆ ಎರಡು ಕಾಣುವಲ್ಲೋನ?
ಅದಾನ್ರಿ ಅದಾನ್ ಟುಸುಕ್ ಮಾದು ಅದಾನ್ರಿ.
ಸೆಲ್ಫಿ ಕೊಡ್ತೀರೇನ್ರಿ?
ಬಾ, ಫೋನ ನಿನ್ನ ಕೈಯಾಗ ಕೊಡ್ತಾನ.
ಸಸ್ತಾದಾಗ
ಫೋನ್ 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 ಕೈಯಾಗ ಕೊಡ್ತೀರಿ?
ಬರುದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗ ಸೋಲಿಲ್ಲ. ಬರುದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗ ಸೋಲಿಲ್ಲ. ಈ ಹುಡುಗಿ ನೀ ಹಗರಿಲ್ಲ, ಈ ಮಾವಗ ನೀ ಒಲದಲ್ಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ.
ಸೆಲ್ಫಿ ಕೊಡ್ತೀರೇನ್ರಿ?
ಬಾ ಬಾ.
ಅರ್ಬಿ ಕಳೆದು ಬಾ.
ಏ
ಅರ್ಬಿ ಕಳೆದ ಬಾ ನೋಡು ಬಾ.
ಬರುದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗ ಸೋಲಿಲ್ಲ. ಬರುದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗ ಸೋಲಿಲ್ಲ. ತಿರು ತಿರುಗಿ ಬಂದ ಊರೆಲ್ಲ ನಿನಗೆ ಅಂತ ಚೆಲುವೆ ಸಿಗಲಿಲ್ಲ. ಬದಿ ಬಣ್ಣ ಹುಡುಗಿ ಮೈ ಮ್ಯಾಲ ನಿನ್ನ ಹಿಗ್ಗುವ ಹನಗಲ್ಲ. ಮಾಡಕೊಂಡ ಬರ್ತೀನಿ ಸ್ಟೈಲ, ನಿನ್ನ ಮ್ಯಾಲ ಹೋದ ನಮ್ಮ ಕಾಲ, ಪುರಮಾಸಿ ನನಗ ಶಿಶಲ್ಲ.
ಹೊಡಿ ಒಂದು ಗಜ್ಜ.
ಬಾ ಬಾ ಬಾ
ಅಡಿ
ಕಬ್ಬಿನ ಡ್ಯಾನ್ಸ್, ಕಬ್ಬಿನ
ಬಾ.
ಹೊಡಿ ಕಬ್ಬಿನ ಡ್ಯಾನ್ಸ್.
ಹಿಂಗ್ಯಾಂಗ್
ಓಡಿ ಓಡಿ.
ಕಬ್ಬಿನ ಡ್ಯಾನ್ಸ್. ನೀವು
ಅಡಿ ರಾಜ.
ನಾವು
ಬಾಂಡೆಗಾರೇನ್ರಿ?
ಅಲ್ರಿ, ಎಲ್ಲಿ ಬಂದ ಹಳಗಾಲ ಬಾಂಡೆ ಅನ್ನತ್ತಿರ್ಲ.
ಎಲ್ಲಿ ಬಂದದ ಪುತ್ತ ಹಾಕೊಂಡ್ ಪುತ್ತ.
ಬರುದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗ ಸೋಲಿಲ್ಲ. ಬರುದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗ ಸೋಲಿಲ್ಲ. ಕಣ್ಣಾಗ ಐತಿ ನಿನಗ ಮಚ್ಚಿ, ಹುಡುಗೂರ್ನ ಗಲಿಯಾಗ ಚಳತಿ, ನಿರೀಸ ಮಾತಿ ಬಾಳಗಿಚ್ಚಿ, ಕೊನೆಯಾಗ ಕಾಂತಿ ಬಾಳ ಶಕ್ತಿ. ನಿವಗಿಯ ನಿನ ಹೃದಯ ಬಿಚ್ಚಿ, ನಿವಗಿಯ ನಿನ ಹೃದಯ ಬಿಚ್ಚಿ, ತಿಳಿದಂಗ ಹಿಡಿಯತೀನಿ ಕ್ಯಾಚಿ.
ಎಳ್ನೀರ್ ಅದಾವನ್ರಿ? ಎಳ್ನೀರ್ ಅದಾವನ್ರಿ?
ಅದಾವ ಬಾ, ಕ್ವಾಣಿನ ಅದಾವ ಬಾ ಬಾ, ಕ್ವಾಣಿನ ತೆಗ್ದಿಟ್ಟನ್ ಬಾ.
ಉಪ್ಪು ಪದ ಉಪ್ಪು.
ಬಾಳಿಕಾಯಿ ನೋಡ್ರೇನ?
ಕುಡದ್ ನೋಡಿ ಅಣ್ಣ, ಕುಡದ್ ನೋಡಿ.
ಹಾ ಏನವ ನಮ್ ಏ
ಪಾನಿಪುರಿ.
ಜೇಪಾಕ ಅವಸರ ಐತ್ ಕಾಂತತ್ ಲಾಲಿಪಾಪ್ ನಿನಗೆ.
ಬಾಳಿಕಾಯಿ ನೋಡ್ರೇನ?
ಯಾವಾಗ ಬ ಬರ್ತೀನಿ ರಜ, ಟಾಟಾ.
ಬೇಸ್ ಅದಾವನ್ರಿ?
ಆಟ.
ತಬ್ಲಾ ಅದಾವ ತಬ್ಲಾ, ಟಾಟಾ.
ಏಯ್ ನಡಿಯೋ, ಹಿಂದ್ಗಿನ ಜನ್ಮದಾಗ ಕುದುರೆ ಕೂತ ಆಡ್ತಿದ್ ನಮ್ಮ ಮಗ ನಡಿಯ.
ಏ ಬಾರ, ಏ ಬಾ, ಹೋಗ್ ಬಾ.
ಪೊಚ್ಚ ಪೊಚ್ಚ ಬಿಡ್ಕೊಂಡ್ ಪೊಚ್ಚಾರ್ ಕಡ್ಸಿಗಣ್ಣ ನಡ.
ಬ ಏಯ್ ಬರ ಹಿಂಗ್ ಮಾಡ್ತಾನೆ ಏನದು?
ಹಿಂಗ ಹಿಂಗ ಅವಿ ಅವಿ ಒಂದ್ ಬಾ ಅಪ್ಪ, ಈಗ ನೆನಪಾತ್ ನೋಡಿ ಅಪ್ಪ. ಅವಿ ಮಾನ್ಯ ಕಬ್ಬು ಬ್ಯಾಸರ ಬಂದಿತ್ತು. ಈ ಉದ್ಯೋಗನ ಬ್ಯಾಡ ಅಂತ ಹೇಳಿ ನಮ್ಮ ಕಪ್ಪಲ್ ಗುದ್ದಿ ಸಂತ್ಯ ನಾನು ಮೈಸೂರಿಗೆ ಹೋಗೋಣ ಅಂತ ಮಾತಾಡಿದೆವು. ಅಲ್ಲಿ ಏನಾರ ಉದ್ಯೋಗ ಮಾಡೋದು ಮಾತಾಡಿದ್ವಿ. ಅವಿ ಚಿತ್ ಕೊಟ್ಟು ಕೇಳಬಾ ಇಲ್ಲಿ, ಬಾ ಬಾ ಬಾ, ಹಂಗೆ ಮಾಡ್ಬೇಡಪ್ಪ.
ಬಂದ
ಉದ್ಯೋಗ ಮಾಡೋಣ ಅಂತ ಮಾತಾಡಿದೆವು. ಅಲ್ಲಿ ಹೋಗಿ ಇವು ಸಂತ್ಯ ಸುಮ್ ಕುಂಡ್ರಲಿಲ್ರಿ. ನೈಟಿ ಬಡಿಲಿ ತಮ್ಮ ಓಟಿ ಸುಮ್ ಕುಂಡಿರ್ಲಿಲ್ಲ.
ಉಳ್ಳಾಡಕ್ ಬಂದಿರೇನ್ರಿ?
ಹಾ
ಮೈಸೂರು ಜೂದಾಗ ಒಂದು ಕೆಲಸ ಕೊಟ್ರಿ ಇಬ್ಬರಿಗೆ. ಮೈಸೂರು ಜೂದಾಗ ಕೆಲಸ ಕೊಡಂಡ್ಲಿ ಸುಮ್ ಇರ್ಬೇಕಲ್ಲ ಇವ. ಬೆಕ್ಕಿನ ಮರಿ ಐತೈತಿ ಹೇಳಿ ಹುಲಿ ಮರಿ ತುರುಗು ಮಾಡಿ ಚೀಲ್ದಾಗ ಹಾಕಿದ್ರ ಮಂಗೆ ಆಡ್ಸಿಕೊಂಡ.
ಕರೇನಾ?
ಅವಿ ಅಲ್ಲಿ ಇದ್ದವ್ರು ಬಡದ್ರಿ ಯವ್ವ ಯವ್ವ ಯವ್ವ
ಏನಾಯ್ತು?
ಯವ್ವ. ನೋಡಿಲಿ ಬಾ ಇಲ್ಲಿ ಇಲ್ಲಿ ಇಲ್ಲಿ
ಮಗಲ್ ನಾನು ಇಟ್ಕೊ ಮೊದಲು.
ಯಾ ಯಾವ ಊರ?
ಬಾ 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 ನೋಡಿ. ಮಣಗಿಸಿ ಬಡಿದ್ ನೋಡೈದಿ, ಬಗ್ಗಿಸಿ ಬಡಿದ್ ನೋಡೈದಿ, ಯವ್ವ ಯವ್ವ ಕುಂಡಿಸಿ ಬಡದ್ರಿ ಇಟ್ಟು ಕೆಟ್ಟ ಉರಿತೇವ. ಈಗ ಯಪ್ಪ, ಹಿಂಗಾಗಿ ಒಟ್ಟ ನಮ್ದು ಲೂಸ್ ಆಗಿಬಿಟ್ಟೈತಿ. ಕುಂಡಿಸಿ ಬಡದ್ರ ಕುಂಡಿಸಿ.
ಹೊಲಿಗೆ ಬಿದ್ದ, ಏ ಹೊಲಿಗೆ ಬಿದ್ದ,
ಬಗ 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 ಉರಿದ್ರ ಹೇಳ್ತಾನ ಗಾಲ.
ಹೊಲಿಗೆ ಬಿದ್ದು.
ಹೊಲಿಗೆ ಬಿದ್ದಿದ್ದು ಹೊಲಿಗೆ ಹಾಕಾಕ್ ಬರ್ತೇನೆ ಹರಿದಾವ.
ಚಡ್ಡಿಲ್ಲ ಏನಿಲ್ಲ ಯಾವ
ಯಾರು? ಏ,
ನಿಮ್ಕಿಂತ ಜಾಸ್ತಿ ಮಾಡ್ತೇವ ನಾವು.
ಒಂದ್ ಒಂದ್ ಎರಡ್ ಎರಡು ಪ್ರಶ್ನೆ, ಎರಡು ಪ್ರಶ್ನೆ, ಎರಡು ಎರಡು. ಮ್ಯಾಲ ಒಂದ್ ಹಿಡಿದ್ರ ಬಡ್ಡ್ಯಾಗ ಎರಡು ಜೋತಿ ಆಡ್ತಾವ ಏನ?
ತಕ್ಕಡಿ.
ಬೋಲೋ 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 ಬೋಲೋ.
ಶಕ್ತಿ ಐತೆ ಅಂತ ಹೇಳಿ.
ಅರಶಕ್ತಿ.
ಹಾ, ಬೋಲ್ ಬೋಲ್.
ಒಬ್ಬ
ಮ್ಯಾಲ ಒಂದ್ ಹಿಡಿದ್ರ ಬಡ್ಡ್ಯಾಗ ಎರಡು ಜೋತಿ ಆಡ್ತಾವೇನ?
ಏನವು?
ಏ ಶೇಂಗಾ ಹೋಪ.
ಕಾಲ, ಕಾಲ.
ಏ ಆಗ ನಿನ್ನ ಬಾಯಾಗ ನಾನು ಕ-
ಮ್ಯಾಲ ಒಂದ್ ಹಿಡಿದ್ರ ಬಡ್ಡ್ಯಾಗ ಎರಡು ಜೋತಿ ಆಡ್ತಾವೇನ?
ಕಾಲ.
ಏ- ಏನವು?
ಕಾಲೇನ್ ಜೋತಾಡ್ತಾವ ಓಯಪ್ಪ, ಅವನಪ್ಪ, ನಾ ಸುಮ್ಕೊಂಡ್ರಪ್ಪ, ನಮ್ ತಲೆ ಕೆಡಿಸ್ಬೇಡ.
ಬರ ಕಾಲ್ ಅಳಗಾಡ್ಸಿದ ಅಟ್ಟ ಗೊತ್ತೈತಿ ಏನವು?
ಹೇಳಿಗಪ್ಪ. ಮ್ಯಾಲ ಒಂದ್ ಹಿಡಿದ್ರ ಬಡ್ಡ್ಯಾಗ ಎರಡು ಜೋತಿ ಆಡ್ತಾವ ಗೊಳ ಗೊಳ.
ತಕ್ಕಡೆಯೋ ತಕ್ಕಡೆಯೋ.
ಹಾ, ಗೊತ್ತಾಯ್ತು ಮತ್ತೆ ಎಲ್ಲ ಅನುಕೂಲ ಆಗೈತ್ರ.
ಎಲ್ಲ ಕಾಣುತ್ತ. ಎಲ್ಲ ಕಾಣುತ್ತ.
ಯಾರ ಮಾತ ಕೇಳಿ ಗವ್ವಕ್ ಹೋಗಿದಿ?
ಮಾತ ಕೇಳಿ ಹೋಗಿನಿ.
ಕಾವೋ ಕರಿತೈತಿ ಗವ್ವ, ಕಾವೋ ಕಾವೋ ಕರಿತೈತಿ ಗವ್ವ, ಯಾರ ಮಾತ ಕೇಳಿ ಗವ್ವಕ್ ಹೋಗಿದಿ?
ಅವಿ, ಲಾಸ್ಟ್ ಒಂದ್ ಪ್ರಶ್ನೆ ಕೇಳ್ತೀನಿ, ಹೋಗೇ ಬಿಡು ನೀನು, ಮಂದಿಗೆ ಬೇಸರ ಆಗೋದು ಬೇಡ. ಮನುಷ್ಯನು ದಿನಾಲೂ ಒಂಟಿಗಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ? ಹೇಳ, ಪವರ್ ಇದ್ರ ಹೇಳ ಬಾ.
ಸಮಾಧಾನ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಐದ್ ಗಪ್ಪ
ಅರಶಕ್ತಿ.
ಆರ್ಸಾಕ್ ತಿಳಿದ್ವಪ್ಪ ಗಪ್.
ಚೀರಾಡ್ಬೇಡ ನೀ, ಸಮಾಧಾನ ಹೇಳೋನ್ ಕೇಳಿಸ್ತೈತಿ.
ಹಾ, ಹಾ,
ಏನಂದಿ? ಒಂಟಿಗ ಹಾಕೊಂಡ್ ಅನುಭವ ಐತಿ ನೋಡವ್.
ಮನುಷ್ಯ ಹೇಳ್ಬ್ಯಾಡ್ರಪ್ಪ, ದೇವ್ರ ಏನಾಗಿತ್ತು ಮತ್ ನಾವು.
ಅರ್ಬಿ ಕಳೆದು ಬಾ.
ಅರ್ಬಿ ಕಳೆದ್ ಬ್ಯಾಡ್ಗಪ್ಪ.
ನೀನ ಹೇಳ.
ಮನುಷ್ಯನು ದಿನಾಲೂ ಯಾವಾಗ ಒಂಟಿಗಾಲಿನಲ್ಲಿ ನಿಲ್ಲುತ್ತಾನೆ?
ಹಿಡ್ತೀರೇನ್ರಿ?
ಹೇಳ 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 ಹೇಳ.
ನಾನು ಅಂತಮ್ರ ಅವ್ರು.
ನೀನ ಹೇಳುದು ಅಣ್ತಾಂಬ್ರಿಲ್ಲ.
ಹಾ, ನಮ್ಮ ಅಪ್ಪಗ.
ಹೇಳವಿ ಅವಿ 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 ಹೇಳ.
ಅಲ್ಲಿ ಹೇಳಾಕ್ತಾನಿಲ್ಲ ನಮ್ಮ ತಮ್ಮ ಅದಾವ.
ನೀನ ಹೇಳುದ, ನಿನ್ನ ಬಾಯ್ಲೆ ಬರ್ಬೇಕು.
ಮಾಮ ನೋಡುನು.
ನಿನ್ನ ಬಾಯ್ಲೆ ಬರ್ಬೇಕು.
ಚಡ್ಡಿ ಹಾಕೋ ಮುಂದ.
ಚಡ್ ಅಣೋ ಅನುಭೋಗ ಆಯ್ತು ಬಾ.
ಬರ್ಲ.
ಅನುಭೋಗ ಆಯ್ತು. ಹಡಿ ಹಡಿ ಗಿಚ್ಚಿ ಗಿಲಿ ಗಿಲಿ.
ಏ, ಏ, ಒಯ್ಕೊಳಕತ್ತಾರಲ್ಲಿ.
ತಿಂಡಿತ್ತಂದ್ರ.
ಹಾ, ಹೋಗೋಣ ನಡಿ.